Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಒಂದು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಸಹ ಒಂದು ಫ್ರೂಟ್ಸ್ನಲ್ಲಿರುವಂಥ ಒಂದು ಮ್ಯಾಜಿಕ್ ಬಗ್ಗೆ ಹೇಳೋದಕ್ಕೆ ಬಂದಿದ್ದೀನಿ. ಅದರಲ್ಲೂ ಪ್ರೆಗ್ನೆಂಟ್ ಲೇಡೀಸ್ಗಳು ಈ ಒಂದು ಫ್ರೂಟ್ನ ತಿಂತಾ ಬಂದರೆ ನಿಮಗಾಗಲಿ ನಿಮ್ಮ ಮಗುಗಾಗಲಿ ಯಾವ ಥರ ಒಂದು ಮ್ಯಾಜಿಕ್ ಆಗುತ್ತೆ ನಿಮ್ಮ ಬಾಡೀಲಿ ಅಂತ ಇವತ್ತಿನ ಒಂದು ವಿಷಯನ ಹೇಳೋದಕ್ಕೆ ಬಂದಿದ್ದೀನಿ. ದಯ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ, ಓಕೆನಾ? ಫಸ್ಟ್ ಆ ಫ್ರೂಟ್ ಯಾವುದಪ್ಪ ಅಂತ ಹೇಳಿದರೆ ಅವಕಾಡೊ, ಬಟರ್ ಫ್ರೂಟ್ ಅಥವಾ ಬೆಣ್ಣೆಹಣ್ಣು ಅಂತಲೂ ಹೇಳ್ತಾರೆ. ಮುಂಚೆ ಎಲ್ಲ ಇದು ಸಿಗ್ತಾ ಇಲ್ಲ, ನಾವಂತೂ ನೋಡೇ ಇರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಂದು ಫ್ರೂಟ್ಸ್ ಅಂಗಡಿಲಾಗಿರ್ಬೋದು, ಶಾಪ್ಗಳಾಗಿರ್ಬೋದು, ಸೂಪರ್ ಮಾರ್ಕೆಟ್ಗಳಲ್ಲಾಗಿರ್ಬೋದು, ಪ್ರತಿಯೊಂದು ಕಡೆಯೂ ಸಿಗುತ್ತೆ. ಹಾಗಿದ್ರೆ ಇದರಲ್ಲಿ ತಿನ್ನೋದ್ರಿಂದ ಏನು ನಮಗೆ ಪ್ರಯೋಜನ, ನಮ್ಮ ಮಗುಗೆ ಯಾವ ಥರ ಒಂದು ಪ್ರಯೋಜನ ಸಿಗುತ್ತೆ ಅಂತ ಅನ್ನೋದಾದರೆ, ನಿಮ್ಮ ಮಗುವಿನ ಎಂಟೈರ್ ಬೆಳವಣಿಗೆಗೆ, ಬ್ರೈನ್ ಡೆವಲಪ್ಮೆಂಟಿಗೆ ಸಿಕ್ಕಾಪಟ್ಟೆ ಒಳ್ಳೆಯದಿದು. ಫುಲ್ಲ ನಿಮ್ಮ ಮಗುಗೆ, ನಿಮ್ಗಿನ್ನ ನಿಮ್ಮ ಮಗುಗೆ ತುಂಬ ಅಂದರೆ ತುಂಬ ವಿಟಮಿನ್ ಇ, ವಿಟಮಿನ್ ಸಿ ಅನ್ನೋದು ಜಾಸ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ನಿಮಗೂ ಸಹ ಏನು ಗರ್ಭಿಣಿ ಯಾರಿರ್ತಾರೋ ಅವ್ರಿಗೆ ಎನರ್ಜಿ ಬೂಸ್ಟರ್ ಆಗಿ ಸಹ ಇದು ವರ್ಕ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ನಿಮಗೆ ಇದು ಜೀರ್ಣಕ್ರಿಯೆ ಅನ್ನೋದು ಚೆನ್ನಾಗಾಗುತ್ತೆ, ಜಾಸ್ತಿ ಇರುತ್ತೆ ಜೀರ್ಣಕ್ರಿಯೆ ಅನ್ನೋದು ಚೆನ್ನಾಗಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಅಂತ ಬಂದರೆ, ಏನು ಗರ್ಭಿಣಿ ಯಾರಿರ್ತಾರೆ ಅವರು ವೆಯ್ಟ್ ಗೇನ್ ಆಗೋದಿಲ್ಲ. ಇನ್ನು ನೆಕ್ಸ್ಟ್ ಮಗು ಹೊಟ್ಟೆಯಲ್ಲಿರುತ್ತಲ್ಲ, ಆ ಮಗು ವೆಯ್ಟ್ ಗೇನ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ ಈ ಒಂದು ಬಟರ್ ಫ್ರೂಟ್ ಅನ್ನೋದು, ಓಕೆನಾ? ನೀವು ವೆಯ್ಟ್ ಗೇನ್ ಆಗೋದಿಲ್ಲ, ಅದರಲ್ಲಿ ಯಾವುದೇ ಒಂದು ಸಂಶಯ ಬೇಡ, ಓಕೆನಾ? ಇನ್ನು ನೆಕ್ಸ್ಟ್ ಬಂದು ಡಯಾಬಿಟಿಕ್ ಏನಾನ ಪೇಷಂಟ್ಗಳೇನಾನ ನೀವೇನಾದ್ರೂ ಏನು ಪ್ರೆಗ್ನೆಂಟ್ ಏನಾನ ಆಗಿದ್ದರೆ ನಿಮ್ಮ ಒಂದು ಶುಗರ್ ಲೆವೆಲ್ನೂ ಸಹ ಬ್ಯಾಲೆನ್ಸ್ ಮಾಡುತ್ತೆ ಇದು. ಅಂತ ಶುಗರ್ ಏನು ಇರೋದಿಲ್ವಲ್ಲ, ಹಾಗಾಗಿ ಬ್ಯಾಲೆನ್ಸ್ ಮಾಡುತ್ತೆ. ಅವರಿಗಂತೂ ಸಿಕ್ಕಾಪಟ್ಟೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಬಂದು ಇದರಲ್ಲಿ ಏನು ರೋಗ ನಿರೋಧಕ ಶಕ್ತಿ ಅನ್ನೋದು ಜಾಸ್ತಿ ಇರುತ್ತೆ. ಅದೇ ಒಂದು ಎನರ್ಜಿಯಾಗಿ ನಮಗೆ ಕನ್ವರ್ಟ್ ಆಗಿ ನಮ್ಮ ಬಾಡಿಗೆ ಒಂದು ಸ್ಟ್ರೆಂತ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಬಂದು ಡಯಾಬಿಟಿಕ್ ಪೇಷಂಟ್ಗಳೇನಾನ ಇದನ್ನು ತೊಗೊಂಡ್ರೆ ಅವರು ಸಹ ವೆಯ್ಟ್ ಗೇನ್ ಆಗೋದಿಲ್ಲ. ಡಾಕ್ಟರ್ಸ್ ಹೇಳಿರ್ತಾರೆ, ನೀವು ಇಷ್ಟೇ ವೆಯ್ಟ್ ಇರಬೇಕು ಅಥವಾ ಇಷ್ಟೇ ವೆಯ್ಟ್ ಗೇನ್ ಆಗಬಾರ್ದು ಅಥವಾ ಶುಗರ್ ಲೆವೆಲ್ ಇಷ್ಟೇ ಇರಬೇಕು, ನೀವು ಜಾಸ್ತಿ ಆಗದೆ ಇರೋ ಹಾಗೆ ನೋಡ್ಕೊಬೇಕು, ಹೀಗೆ ಕಂಟ್ರೋಲಲ್ಲಿ ಇರಬೇಕು ಅಂತ ಹೇಳ್ತಾರೆ. ಅಂಥವರೆಲ್ಲ ಈ ಹಣ್ಣನ್ನ ಕಂಪಲ್ಸರಿಗೆ ಡೈಲಿ ಒಂದು ಅಥವಾ ಅರ್ಧ ತಿಂತಾ ಬಂದರೆ ನಿಮಗೆ ಆ ಥರ ಯಾವುದೇ ಒಂದು ಸಮಸ್ಯೆ, ಡಾಕ್ಟರ್ ಹತ್ರ ಹೋಗಿ ತೋರಿಸ್ಕೊಳ್ಳೋ ಅಂಥ ಒಂದು ಸಮಸ್ಯೆನೇ ಬರೋದಿಲ್ಲ. ಇನ್ನು ನೆಕ್ಸ್ಟ್ ಬಂದು ಲೆಗ್ ಪೇಯ್ನ್ ಅನ್ನೋದು, ಏನು ಮಗು ವೆಯ್ಟ್ ಒಳಗಡೆ ಬೆಳೀತಾ ಇರೋದು ಅಥವಾ ನಾವು ತಿಂತಾ ಇರೋದು, ನಾವು ವೆಯ್ಟ್ ಗೇನ್ ಆಗ್ತಿದ್ರೆ ಲೆಗ್ ಪೇಯ್ನ್ ಅನ್ನೋದು ಕಮ್ಮಿ ಆಗುತ್ತೆ ಈ ಒಂದು ಹಣ್ಣು ತಿನ್ನೋದ್ರಿಂದ.
ಹಾಗೆಯೇ ಈ ಒಂದು ಫ್ರೂಟಲ್ಲಿ ನೀವು ಮೈನಸ್ ಪಾಯಿಂಟ್ನ ಹುಡ್ಕೋದಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಬೆನಿಫಿಟ್ ಇದೆ. ನೀವೇನ ಪ್ರೆಗ್ನೆಂಟ್ಗಳಿದ್ದೀರಾ ಅಂದರೆ ದಯವಿಟ್ಟು ಈ ಒಂದು ಹಣ್ಣನ್ನ ತಗೊಳ್ಳಿ ಅಂತ ಹೇಳಿ ಸಜೆಸ್ಟ್ ಮಾಡ್ಬೋದು. ಹೆಲ್ದಿಯಾದ ಒಂದು ಸ್ಕಿನ್ ಟೋನ್ ಸಿಗುತ್ತೆ ನಿಮ್ಮ ಮಗುಗಾಗಲಿ ನಿಮಗಾಗಲಿ. ಈ ಒಂದು ಪ್ರೆಗ್ನೆನ್ಸಿ ಜರ್ನಿಲಿ ನಿಮ್ಗೆ ಏನಾರ ಹೇರ್ ಫಾಲ್ ಇದ್ದರೆ ಹೇರ್ ಫಾಲ್ ಕಮ್ಮಿ ಆಗುತ್ತೆ, ಗುಡ್ ಸ್ಕಿನ್ ಟೋನ್ ಸಿಗುತ್ತೆ. ನೆಕ್ಸ್ಟ್ ಬಂದು ಕಾಲು ನೋವು, ವೆಯ್ಟ್ ಗೇನ್ ಆಗ್ತಾ ಆಗ್ತಾ ಕಾಲು ನೋವಿದೆ, ಕಾಲು ನೋವು ಕಮ್ಮಿ ಆಗುತ್ತೆ. ಇನ್ನು ನೆಕ್ಸ್ಟು ಕೆಲವೊಬ್ಬರಿಗೆ ಮಾರ್ನಿಂಗ್ ಹೊತ್ತು ವಾಮಿಟ್ ಆಗೋ ಥರ ಫೀಲ್ ಆಗೋದು, ವಾಮಿಟ್ ಆಗೋದು, ತಲೆನೋವು ಜಾಸ್ತಿ ಇರೋದು, ಸುಸ್ತಿರೋದು, ಈ ಥರ ಏನಾನ ಜಾಸ್ತಿ ಇದ್ದರೆ ಈ ಒಂದು ಫ್ರೂಟ್ ತಿನ್ನೋದ್ರಿಂದ ಆದಷ್ಟು ಅವಾಯ್ಡ್ ಆಗುತ್ತೆ, ಅದೆಲ್ಲ ಕಮ್ಮಿ ಆಗುತ್ತೆ. ಈ ಒಂದು ಫ್ರೂಟ್ಸ್ನ ನೀವು ಆರಾಮಾಗಿ ತೊಗೊಳ್ಳಿ. ನಾನು ಡೈಲಿ ಈ ಒಂದು ಫ್ರೂಟ್ಸ್ನ ಒಂದು ಅಥವಾ ಒಂದು ಟೂ ಡೇಸಿಗೆ ತೊಗೊತೀರಾ ಅಂದರೆ ಒಂದು ತೊಗೋಬೋದು, ಇಲ್ಲ ಡೈಲಿ ತೊಗೊತೀರಾ ಅಂದರೆ ಒಂದು ಹಾಫ್ ಹಾಫ್ ತಿಂದ್ಕೊಂಡು ಆರಾಮಾಗಿ ಹೋಗ್ಬೋದು ನೀವೊಂದು ಪ್ರೆಗ್ನೆನ್ಸಿ ಜರ್ನಿಯಲ್ಲಿ, ಓಕೆನಾ. ಇನ್ನು ಜ್ಯೂಸ್ಗಳಾಗಿ ತೊಗೋಬೋದು. ತುಂಬಾ ತುಂಬ ಟೇಸ್ಟಿಯಾಗಿರುತ್ತೆ ಈ ಒಂದು ಜ್ಯೂಸು. ಮಕ್ಳಿಗೂ ಅಷ್ಟೇ, ಏನು ಏನನ್ನ ಬಾಣಂತನದಲ್ಲಿದ್ದರೆ ತಾಯಿಯಂದಿರಿಗೂ ಅಷ್ಟೇ, ಒಂದು ಹಾಲು ಇನ್ಕ್ರೀಸ್ ಮಾಡುವಂಥ, ಫೀಡಿಂಗ್ ಮಾಡುವಂಥ ಒಂದು ತಾಯಂದಿರಿಗೂ ಅಷ್ಟೇ ಹಾಲು ಇನ್ಕ್ರೀಸ್ ಮಾಡುವಂಥ ಎಲ್ಲ ಒಂದು ಗುಣಗಳು ಇದರಲ್ಲಿರುತ್ತೆ. ಇದನ್ನು ತಪ್ಪದೇ ನೀವು ತೊಗೊಳ್ಳೋದು ತುಂಬಾ ಅಂದರೆ ತುಂಬ ಒಳ್ಳೆಯದು. ಲಿಕ್ವಿಡಾಗಿ ತೊಗೊಳ್ಳಿ. ಮತ್ತು ಯಾವುದೇ ಒಂದು ಜ್ಯೂಸ್ ಅಂಗಡಿಗೆ ಹೋಗ್ರಿ, ಅವರೇನ ಸ್ಲೈಸಾಗಿ ಕಟ್ ಮಾಡಿ ಏನೋ ಫ್ರಿಝರಲ್ಲಿ ಇಟ್ಟಿದ್ದರೆ ಆ ಥರ ಎಲ್ಲ ತೊಗೊಳಕ್ಕೆ ಹೋಗಬೇಡಿ. ನಿಮ್ಮ ನಿಮ್ಮ ಒಂದು ಕಣ್ಣು ಮುಂದೆನೇ ನಿಮ್ಗೆ ಏನಾನ ಅಲ್ಲೇ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು, ಅಂದರೆ ಏನು ಆ ಕಾ ಆ ಹಣ್ಣನ್ನು ಕಟ್ ಮಾಡಿಬಿಟ್ಟು ನೀಟಾಗಿ ಏನ ಕ್ಲೀನ್ ಮಾಡಿ ಏನಾನ ಜ್ಯೂಸ್ ಮಾಡ್ಕೊತಾರೆ ಅಂದರೆ ನೀವು ಆರಾಮಾಗಿ ತೊಗೊಳ್ಳಿ. ಏನು ಆ ಒಂದು ಫ್ರೂಟ್ ತೊಗೋಬೇಕು ಅಂದರೆ ನೀಟ್ನೆಸ್ಸು ಸಹ ಅಷ್ಟೇ ಇಂಪಾರ್ಟೆಂಟು. ಈ ಒಂದು ಪಾಯಿಂಟ್ನ ನೀವು ತಲೇಲಿ ಇಟ್ಕೊಳ್ಳೋದು ತುಂಬಾ ತುಂಬ ಒಳ್ಳೆಯದು, ಓಕೆನಾ. ಮಿಸ್ ಮಾಡದೆ ನಿಮ್ಮ ನಿಮಗೂ ಅಷ್ಟೇ ಸುಂದರವಾಗಿರುವಂಥ ಸ್ಕಿನ್ ಗ್ಲೋಯಿಂಗ್ ಇರುವಂಥ ಒಂದು ಮಗು ನಿಮಗೂ ಬೇಕು ಅಂತೇಳಿ ಈ ಒಂದು ಫುಲ್ ನಾನು ಹೇಳುವಂಥ ಒಂದು ಪಾಯಿಂಟ್ಸ್ಗಳನ್ನ ಫಾಲೋ ಮಾಡಿಕೊಂಡು ಈ ಒಂದು ತಿನ್ ಈ ಹಣ್ಣು ತಿನ್ನೋದ್ರಿಂದ ತುಂಬಾ ತುಂಬ ಒಳ್ಳೆಯದು. ಕೊನೆವರೆಗೂ ವಿಡಿಯೋ ನೋಡೋದಕ್ಕೆ thank you so much. Subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.